ಅದೇ ರೀತಿ ಇಲ್ಲಿ ಗೃಹ ಸಚಿವರು ಬಂದು ಆ್ಯಂಟಿ ಕಮ್ಯುನಲ್ ವಿಂಗ್ ಅಂತ ಮಾಡಿದ್ದಾರೆ. ಮತ್ತು ಇಲ್ಲಿನ ಉಸ್ತುವಾರಿ ಸಚಿವರು ಕೂಡ ಅದೇ ದಿನೇಶ್ ಗುಂಡೂರಾವ್ ಬಂದು ಹೇಳಿ ಹೋಗಿದ್ದಾರೆ. ಏನು ಪ್ರಯೋಜನ ಇಲ್ಲ. ಮುಸಲ್ಮಾನರಿಗೆ ಒಂದು ರಕ್ಷಣೆ ಅಂತ ಇಲ್ಲ ಇಲ್ಲಿ. ಕೇವಲ ಒಂದು ವೋಟ್ಗೋಸ್ಕರ ಇದೆಲ್ಲ ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಕುಟುಂಬದಲ್ಲಿ ಚೆನ್ನಾಗಿದ್ದಾರೆ, ಎಲ್ಲ ತೊಂದರೆ ಇಲ್ಲ. ಹೆಂಡತಿ, ಮಕ್ಕಳು, 2 ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಚಿಕ್ಕ ಮಕ್ಕಳು. ಒಂದು ಮಗುವಿಗೆ ಒಂದು 2 ವರ್ಷ ಆಗಿತ್ತು ಚಿಕ್ಕ ಮಗು, ಮತ್ತೊಂದು 3 ವರ್ಷ ಅಷ್ಟೆ. ಮತ್ತು ತಂದೆ ತಾಯಿ ವಯಸ್ಸಾದವರು. ನನ್ನ ಹೆಸರು ಮೊಹಮ್ಮದ್ ಅಜ್ಮಲ್, ನನ್ನ ಚಿಕ್ಕಪ್ಪನ ಮಗ ಮೃತ ವ್ಯಕ್ತಿ. ಇವತ್ತು ಸಂಜೆ, ಇವತ್ತು ಒಂದು 3 ಗಂಟೆಗೆ ಇದು ನಡೆದಂಥ ಒಂದು ಇದು ಮರಣದ ಸಂಗತಿ. ಇದನ್ನು ಸೂಕ್ತ ಸರ್ಕಾರ ಒಂದು ಗಂಭೀರವಾಗಿ ಪರಿಗಣಿಸಬೇಕು. ಕುಟುಂಬದಲ್ಲಿ ಚೆನ್ನಾಗಿದ್ದಾರೆ, ಎಲ್ಲ ತೊಂದರೆ ಇಲ್ಲ. ಹೆಂಡತಿ, ಮಕ್ಕಳು, 2 ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಚಿಕ್ಕ ಮಕ್ಕಳು. ಒಂದು ಮಗುವಿಗೆ ಒಂದು 2 ವರ್ಷ ಆಗಿತ್ತು ಚಿಕ್ಕ ಮಗು, ಮತ್ತೊಂದು 3 ವರ್ಷ ಅಷ್ಟೆ. ಮತ್ತು ತಂದೆ ತಾಯಿ ವಯಸ್ಸಾದವರು, ಮನೆಯಲ್ಲಿ ಭಾಳ ಕಷ್ಟದಲ್ಲಿದ್ದಾರೆ. ನನಗೆ ಒಂದು 3 ಗಂಟೆ, 3:30 ಗಂಟೆಗೆ. ಹೌದು, ನಾನು ಆ ಕಡೆ ಕೆಲಸ ಮಾಡ್ತಿದ್ದೆ.
ನೀವು ಹೋಗಿದ್ರಾ ಅಲ್ಲಿ ಸ್ಪಾಟಿಗೆ?
ಹೌದು, ಹೋಗಿದ್ದೆ, ಸ್ಪಾಟಿಗೆ ಹೋಗಿದ್ದೆ.
ಆಗ ಕೊಲೆ ಆಗಿದ್ದು ಅಲ್ಲಿ?
ಹಾಂ, ಕೊಲೆಯಾಗಿದೆ. ಆಗ ಬಾಡಿಯನ್ನು ತೆಗೊಂಡು ಪೊಲೀಸ್ ಜೀಪಲ್ಲಿ ಹಾಕ್ಕೊಂಡು ಈ ಕಡೆ ಬಂದರು.
ಯಾರು?
ಇಲ್ಲ, ಯಾರು ಅಂತ ಗೊತ್ತಾಗಲಿಲ್ಲ. ಸ್ಥಳೀಯವರು ಹೇಳ್ತಿದ್ದಾರೆ ಭರತ್ ಕುಂಡೇಲ್ ಅಂತೆಲ್ಲ ಇದ್ದಾರೆ ಅಂತ.
ಅಲ್ಲ, ಅವರಿಗೆ ಬರ್ತಾರೆ ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಯಾರು ಇಲ್ಲ, ದುಶ್ಮನ ಏನೂ ಇಲ್ಲ, ಯಾರು ಇರಲಿಲ್ಲ. ಎಲ್ಲ ಒಳ್ಳೆಯ ವ್ಯಕ್ತಿ. ನಮ್ಮ ಬಡಗಬೆಳ್ಳೂರು ಮೊಹಿದ್ದೀನ್ ಜುಮ್ಮಾ ಮಸೀದಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದರು 4 ವರ್ಷದಿಂದ. ಯಾರ ಹತ್ರ ಒಂದು ವೈಷಮ್ಯ ಇಲ್ಲ. ತಂದೆ ಅಬ್ದುಲ್ ಖಾದರ್ ಅಂತ ಇದ್ದಾರೆ. ಅವರನ್ನು ಕೂಡಲೇ ಬಂಧಿಸಿ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಬೇಕು ಸರ್ಕಾರ. ಅದೇ ರೀತಿ ಇಲ್ಲಿ ಗೃಹ ಸಚಿವರು ಬಂದು ಆ್ಯಂಟಿ ಕಮ್ಯುನಲ್ ವಿಂಗ್ ಅಂತ ಮಾಡಿದ್ದಾರೆ. ಮತ್ತು ಇಲ್ಲಿನ ಉಸ್ತುವಾರಿ ಸಚಿವರು ಕೂಡ ಅದೇ ದಿನೇಶ್ ಗುಂಡೂರಾವ್ ಬಂದು ಹೇಳಿ ಹೋಗಿದ್ದಾರೆ. ಏನು ಪ್ರಯೋಜನ ಇಲ್ಲ. ಮುಸಲ್ಮಾನರಿಗೆ ಒಂದು ರಕ್ಷಣೆ ಅಂತ ಇಲ್ಲ ಇಲ್ಲಿ. ಕೇವಲ ಒಂದು ವೋಟ್ಗೋಸ್ಕರ ಇದೆಲ್ಲ ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಸರ್ಕಾರದ ವೈಫಲ್ಯವಿದೆ. ಇಲ್ಲಿ ಮೊನ್ನೆ ಬಜ್ಪೆಯಲ್ಲಿ ಮಾಡಿದಂಥ ಅವರು ಒಂದು ಸ್ಪೀಚ್, ಅದು ಉದ್ರಿಕ್ತ ಭಾಷಣ.
ಸ್ಪೀಚ್.
ಅದನ್ನು ಇಲ್ಲಿನ ಇಲಾಖೆ ಏನು ಅದರ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಿಲ್ಲ. ಕೇವಲ ಒಂದು FIR ಆಗಿ ಮುಚ್ಚಿಕೊಂಡಿರ್ತಾರೆ, ಅವನು ಬಂಧನವನ್ನು ಮಾಡೋದಿಲ್ಲ. ಇಂತಹ ಒಂದು ಪರಿಸ್ಥಿತಿ ಬರಲಿಕ್ಕೆ ಕಾರಣ ಇವರೇ. ಸರ್ಕಾರ ಕುಟುಂಬಕ್ಕೆ ಸೂಕ್ತವಾದ ಒಂದು ಪರಿಹಾರ ಕೊಡಬೇಕು, 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಅದೇ ರೀತಿ ಆ ಕುಟುಂಬಕ್ಕೆ ಒಂದು ಇಲ್ಲಿನ ಸರ್ಕಾರದ ಹುದ್ದೆ ಒಂದು ಅವರಿಗೆ ಕೊಡಬೇಕು.